ಸರ್ ಎರಡ್ ಸಾವಿರದ ಏಳನೇ ಇಸ್ವಿದು ಹಾಕೋದಿದ್ರೆ ಹಾಕಿಲ್ಲ, ಇವತ್ತೇ ವಜಾ ಮಾಡ್ತೀನಿ.
ಪ್ರಾಬ್ಲಮ್ ಏನಾಗಿದೆ, ಅವ್ರು ಮೊದಲು ಕಳ್ಸ್ತಾ ಇದ್ರು.
Nothing doing, nothing doing. ಇಪ್ಪತ್ನಾಲ್ಕನೇ ತಾರೀಕು ಮೂರ್ ದಿನ ಟೈಮ್ ಇದೆ, ಕರ್ಸ್ ಹಾಕ್ಸಿ. ಅದಕ್ಕೆಲ್ಲ ಟೈಮ್ ಕೊಡೋ ಪ್ರಶ್ನೆ ಇಲ್ಲ. ಎರಡ್ ಸಾವಿರದ ಏಳನೇ ಇಸ್ವಿ ಅಪೀಲ್ ನಲ್ಲಿ ಟೂ ವೀಕ್ಸ್ ಅಂತ ಕೇಳ್ತಿರಲ್ಲ, ಅಂತದೆಲ್ಲ ನಿಂತೋಬೇಕು.
ಅಲ್ಲ ಅಲ್ಲ
ಇದೊಂದೇ ಅಲ್ಲ, ಮೂರ್ ಅಪೀಲ್ ಇದೆ, ಹಾಕಿ ನೀವು.
please
ಹಾಕಿ, ನಾನು ಆಮೇಲೆ ಇಲ್ಲಾಂದ್ರೆ ಕೊಡೋದಿಲ್ಲ ನಾನು ಸಮಯನ. ಕರ್ಸಿ hockey.
one at least one week
Nothing doing sir.
please please.
Yes Mallesh,
ನನ್ನ ರಿಕ್ವೆಸ್ಟ್ ಏನಂದ್ರೆ ಈ ಸೇಲ್ ಆಗಿರೋ ಪ್ರಾಪರ್ಟಿಲಿ ಒಂದ್ರ ಒಂದ್ರಲ್ಲೇ ಇಲ್ಲ, ಅದು ಡಿಕ್ರಿನಲ್ಲಿ ಮಾಡಿದ್ದಾರೆ ಈಗ ಫಸ್ಟ್ ಅಪಲೇಟ್ ಕೋರ್ಟ್ ನಲ್ಲಿ.
ಅದು ಅಲ್ಲಿ ಕೇಳ್ಕೋಬೇಕು, ಬರ್ಕೊಳ್ಳಿ. ಹ್ಮ್
ಅದೇ ತರ ನಾನು ನಂದ್ರಲ್ಲೇ ನ- ಆ, ಇದ್ ಮಾಡಿ ಆ, ಒಂದೇ ಇದ್ರಲ್ಲಿ ಕೊಡಿ.
ಏನ್ ಮಾಡ್ಬೇಕು ಅಂತ
ಅದರ್ವೈಸ್ ನನಗೆ ಒಂದೊಂದು ಒಂದೊಂದು ಎಕರೆ ಎಲ್ಲಾದ್ರಲ್ಲೂ
ಏನು ಮಾಡಕ್ ಬರಲ್ಲ. ನಿಮ್ಗೆ ಅದನ್ನೇ ಹೇಳಿದ್ದು, ಅವ್ರ ಹತ್ರ ಮಾಡ್ಕೊಳ್ಳಿ ಅಂತ. ನೀವು ಅದೇನೋ ಮೂವತ್ತು ಎಕರೆ ಇದೆ, ಅವನ್ಗೆ ಅಷ್ಟು ಬರುತ್ತೆ, ಇವನ್ಗೆ ಎಷ್ಟು ಬರುತ್ತೆ ಅಂತೀರಿ.
ಅದಕ್ಕೆ ನಾ- ನಾನ್ ರೆಡಿ ನಾನ್ ರೆಡಿ ಇದ್ದೀನಿ. ಇವತ್ತಿಗೂ ತಾವೇ ಹೇಳಿದ್ರಿ ಹದಿನೈದು ಲಕ್ಷ ಆಫರ್ ಮಾಡಿದೆ ನಾನು, ತಾವ್ ಹೇಳಿದ್ರಿ ಇಪ್ಪತ್ತು ಲಕ್ಷ ಇದ್ ಮಾಡ್ಕೊಳ್ಳಿ ಅಂತ. ಅದ್ ಅದ ಅದಕ್ಕೂ ನಾನ್ ರೆಡಿ ಇದ್ದೀನಿ.
ಇಲ್ಲ, ಅದನ್ನ ಅಲ್ಲೇ ಮಾಡ್ಕೊಳ್ಳಿ ಅಷ್ಟೇನೆ, ನೋಡೋಣ. ಇಲ್ಲ, ಅವ್ರು ಒಪ್ಪಲ್ಲ ಅಂತಾರಲ್ಲ, ಬಿಟ್ಬಿಡಿ, ಯಾಕೆ ಸುಮ್ನೆ ಒಪ್ಪಲ್ಲ ಅಂತಾರೆ, ಬಿಟ್.
ಇಲ್ಲ, ನನ್ ನನ್ ನನ್ನ ಇಂಟೆಲಿಜೆನ್ಸ್
ನಿಮ್ಮಿಂದ ಪೊಸಿಷನ್ ತಗೋಬೇಕಾದ್ರೆ ಅವ್ರಿಗಿನ್ನೂ ತುಂಬಾ ವರ್ಷ ಆಗುತ್ತೆ, ತಗೊಳ್ಳಿ ಬಿಡಿ ಸರ್ ನಿಧಾನಕ್ಕೆ.
ಇಂಟೆಲಿಜೆನ್ಸ್
ಅಲ್ಲ, ನಿಮ್ಮಿಂದ ಇಲ್ಲಿ ಕೇಳಿ, ನೀವ್ ಯಾವ್ದೋ ಜಾಗದಲ್ಲಿ ಇದ್ದೀರಿ, ಸೇಲ್ ಡೀಡಲ್ಲಿ ನೀವು ಪೊಸಿಷನ್ ಇದ್ದೀರಿ, ಗೊತ್ತಾಯ್ತಲ್ಲ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೆಣ್ಮಕ್ಳಿಗೆ. ಬಲ್ಲೆಲ್ಲೋ ಕನ್ನಡಿಲಿರೋ ಗಂಟ್ ನೋಡ್ತಾ ಇದಾರೆ.
ಹೆಣ್ಣು ಮಕ್ಕಳೆಲ್ಲ ಬಂದು ಅಲ್ಲಿ ನಿಂತ್ಕೊಂಡ್ರೆ ನನಗೆ ತುಂಬಾ ಕಷ್ಟ.
ಅಲ್ಲ ಕೇಳಿ, ಕನ್ನಡಿಲಿರೋ ಗಂಟ್ ನೋಡ್ತಾ ಇದಾರೆ, ಅವ್ರಿಗೆ ಈ ಜನ್ಮಕ್ ದುಡ್ಡು ಬರೋದಿಲ್ಲ ಅದು, ಗೊತ್ತಾಯ್ತಲ್ಲ.
ಬೈ ಎಲ್ಲಾರು ಬಂದು ನನ್ ಜಮೀನ್ ಜಮೀನಲ್ಲಿ
ನಾವ್ ಹೇಳಕ್ಕಾಗಲ್ಲ ಅದನ್ನ, ಅವ್ರು ಸಂಗಮೇಶ್ ಹೇಳ್ಬೇಕು, ಇಲ್ಲ ರೀ ನಿಮ್ ನಿಮ್ಗಿರೋ ಆಯುಷ್ಯನೇ ಇಷ್ಟು, ಇಲ್ಲ ಸ್ವಲ್ಪ ತಡೀರಿ ಇವ್ರೇ, ನಿಮ್ಗಿರೋ ಆಯುಷ್ಯನೇ ಇಷ್ಟು, ನಿಮ್ಮ ಆಯುಷ್ಯದಲ್ಲಿ ದುಡ್ಡನ್ನು ನೋಡೋದಿಲ್ಲ, ಇವತ್ತು ಬರೋ ದುಡ್ಡನ್ನು ತಗೊಳ್ಳಿ ಅಂತ ಅವ್ರು ಹೇಳ್ಬೇಕು.
ನಾನು ಹೇಳಿದ್ದೀನಿ ನಮ್ ಟ್ರಯಲ್ ಕೋರ್ಟ್ ಕೌಂಟರ್ ಪಾರ್ಟ್ ಇದಾರೆ ಇಲ್ಲಿ.
ಇಲ್ಲ, ಇಲ್ಲಿ ಏನಾಗತ್ತೆ ಅಂದ್ರೆ ಪಾ ಅಲ್ಲಿ ಫಿಸಿಕಲ್ ಪೊಸಿಷನ್ ಏನಾಗತ್ತೆ ಅಂದ್ರೆ ಎಲ್ಲಾರು ಇಲ್ಲಿ ಡಿಕ್ರಿ ಆಗ್ತಾ ಇದ್ದಂಗೆನೆ ನನ್ನ ಜಾಗದಲ್ಲಿ ಐದ್ ಜನರು ಬಂದು ಕೂತ್ಕೊಳ್ತಾರೆ, ನನಗೆ ತುಂಬಾ ಕಷ್ಟ ಆಗತ್ತೆ.
ನೀವೇನ್ ಬೇಕೋ ಮಾಡ್ಕೊಳ್ಳಿ ನೀವು.
ಅದೊಂದೇ ಅದೊಂದೇ ಪ್ರೊಟೆಕ್ಟ್ ಮಾಡೋದಕ್ಕೆ ಆಯ್ತಾ?
ಅಲ್ಲ, ನೀವೇನ್ ಬೇಕೋ ಮಾಡ್ಕೊಳ್ಳಿ.
ಇಲ್ಲ, ಒಂದು word otherwise he has to be disposal due process of law ಅಂತ ಇದ್ರೆ ಸಾಕು.
Why should I say that?
ಇಲ್ಲ ಯಾಕಂದ್ರೆ ಇಲ್ಲ ಯಾಕೆ ಅಂದ್ರೆ ಅದರ್ವೈಸ್ ನಾನು ಇನ್ನೊಂದು ಇಂಜ ಇಲ್ಲ ಅದಕ್ಕೇನೆ ನಾನು ಇನ್ನೊಂದು ಇಂಜೆಕ್ಷನ್ ಸೂಟ್ ಹಾಕೊಂಡು ಅವ್ರ ಮೇಲೆ ಅಲ್ಲ ಅದೆಲ್ಲ ಮಾಡ್ಬೇಕಾಗತ್ತೆ.
Law says so. Law says so sir. ಹಾಕೊಳ್ಳಿ ನೀವು, ಹಾಕೊಂಡು ಫೈನಲ್ ಡಿಕ್ರಿ ಮಾಡು ಅಂತೇಳಿ. ಅವ್ರಿಗಿನ್ನೂ ಗೊತ್ತಿಲ್ಲ. ಪಾರ್ಟಿಷನ್ ಸೂಟು ಸೆಕೆಂಡ್ ಅಪೀಲೇ ಇಲ್ಲ, ಎರಡ್ ಸಾವಿರದ ಹನ್ನೊಂದು ಫೈನಲ್ ಡಿಕ್ರಿ, ಅದ್ರ ಮೇಲೆ ಫಸ್ಟ್ ಅಪೀಲು, ಅದ್ರ ಮೇಲೆ ಸೆಕೆಂಡ್ ಅಪೀಲು. ಈಗ ಅದೇನೋ ಕಾನೂನು ಬದಲಾವಣೆ ಆಗಿದೆ, ಹೈಕೋರ್ಟ್ಗೆ ಬರಲ್ಲ ಅದು, ಡಿಸ್ಟ್ರಿಕ್ಟ್ ಜಡ್ಜಿ ಹತ್ರ ಹೋಗುತ್ತೆ. ಡಿಸ್ಟ್ರಿಕ್ಟ್ ಜಡ್ಜಿ ಇರೋ ಕೇಸನ್ ಮಾಡೋದ್ ಬಿಟ್ಬಿಟ್ಟು ಇದನ್ನ ತಗೊಂಡು ಈ ಜನ್ಮಕ್ ಮುಗ್ಸಲ್ಲ, ಅವ್ರ ಹಣೆ ಬರ.
ಅಲ್ಲ ಅದಕ್ಕೇನೆ ನನಗೆ ಅವ್ರ ಗಂಟೆ
ನಾವೇನು ಮಾಡಕ್ ಬರಲ್ಲ. ಇದು this is see this matter pertains to Mysore, no appeal comes to here.
to avoid.
It's only when the second appeal it comes, it comes here. ಈಗ ಅದೆಲ್ಲ ಕಾನೂನು ಬದಲಾವಣೆ ಆಗಿರೋದು ನೋಡಿದಿರೋ ಇಲ್ವೋ?
ಹೌದೌದು Correct.
ಅವ್ರಿಗೆ ಅರ್ಥ ಆದ್ರೆ ಮಾಡ್ಲಿ, ಇಲ್ದಾರೆ ಬಿಡ್ಲಿ. And that is retrospective effect.
Amendment is brought with retrospective effect. What can be done? ನೀವು ಯಾರು ಚಾಲೆಂಜ್ ಮಾಡ್ಬೇಕಷ್ಟೇ. ಅವ್ರು ಮಾಡ್ಕೊಳ್ಳಿ ಬಿಡಿ. ನೋಡ್ರಿ, ಏನ್ ನಾಳೆಗೆ ಹಾಕ್ಲಾ, ಸೆಟ್ಲ್ ಮಾಡ್ತಾರಾ ಬಿಡಿ.
ಬೇಡ ಸ್ವಾಮಿ, ನಾನು ತುಂಬಾ ಟ್ರೈ ಮಾಡಿದೆ.
ಇಲ್ಲ, ಒಂದು ಅಡ್ಮಿಟ್ ಮಾಡಿಸ್ಬಿಟ್ಟು ಒಂದು ಮೀಡಿಯೇಷನ್ ಸೆಂಟರ್ಗೆ ಒಂದು ರೆಫರ್ ಮಾಡ್ಬಿಟ್ರೆ ಅದರ್ವೈಸ್ ಆ ಅಲ್ಲಾದ್ರೂ ಒಂದ್ ಸ್ವಲ್ಪ ನಾನು ಅವರು ಕುತ್ಕೊಂಡು discuss.
The last date, my lords, all my clients were present here. ಅವರೇ ಮಾತಾಡಿದಾರೆ ಅವ್ರ ಹತ್ರ, ನಾನು ಇಂಟರ್ಫಿಯರ್ ಆಗಿಲ್ಲ, ಅವರೇ ಮಾತಾಡಿದ್ರು.
ನನಗೆಲ್ಲ ಮಾತಾಡೋದು
Appeal is filed with the following substantial questions of law. In view of the principles of law enunciated in Vinita Sharma versus Rakesh Sharma reported in A R twenty twenty.
ಕಷ್ಟ.
In view of the judgment of the Honorable Apex Court in the case of so and so reported in A R twenty twenty S C thirty-seven seventeen, comma, matter requires reconsideration. Admit. Parties are directed to appear before the mediation center for finding out the feasibility of the amicable settlement, if any, positively on uh, on eighth of July twenty twenty-four at three P M.
Try ಮಾಡ್ತೀನಿ.
Await, await mediation report returnable by await, uh, awaiting the report from the mediation center, release this matter on fifteenth of July. ಬರ್ಲಿಲ್ಲ ಅಂದ್ರೆ ಅವತ್ತು ಕ್ಲೋಸ್ ಮಾಡಿ ಮುಗಿಸೋಣ. Why sir, matter is of the year two thousand eight, ready ಇಲ್ಲ ಅಂದ್ರೆ ವಜಾ ಮಾಡ್ತೀನಿ ಅಷ್ಟೇ.
ರೀಚ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು
ಅಂಥದ್ದೆಲ್ಲ ನೀವು ಈ ಕೋರ್ಟ್ನಲ್ಲಿ ಇಟ್ಕೊಳ್ಳೇಬೇಡಿ. ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು? ದಿನ ಆರೂವರೆ ತನಕ ಕೂತ್ಕೋತಾ ಇದ್ದೀನಿ, ರೀಚ್ ಆಗಲ್ಲ ಅಂದ್ರೆ ಅರ್ಥ ಏನು?
ಸೋಮವಾರ ಮಾಡಿ
How can you say that it is not going to reach? ಇವಾಗ ರೀಚ್ ಆಗಿದ್ದೀನಲ್ಲ ಹೇಳಿ ಆರ್ಗ್ಯುಮೆಂಟ್.
ಸೋಮವಾರ ಸೋಮವಾರ ಮಾಡಿ.
ಯಾಕೆ ಕೊಡ್ಬೇಕು ಎರಡ್ ಸಾವಿರದ ಎಂಟರ ಅಪೀಲು? ಮಿಸ್ಟರ್ ಬಸವರಾಜ್, ಇವೆಲ್ಲ ಈ ತರ ಸಬ್ಮಿಷನ್ಸ್ ಎಲ್ಲ ನಮ್ಮ ಕೋರ್ಟಲ್ಲಿ ಇಟ್ಕೋಬೇಡಿ, ಗೊತ್ತಾಯ್ತಲ್ಲ? You should be ready when the case is called. Two thousand eight appeal. ಹೇಳಿ, ಅದೇನಿದೆ ಮ್ಯಾಟ್ರ್ ಅನ್ನೋದು ಹೇಳಿ. ಅದೇ ತಾನೇ ಇಂಜಂಕ್ಷನ್ ನಡೆಯುತ್ತೆ ನಡೆಯಲ್ಲ ಅಂದಿದ್ ಕೇಸು, ಒಂದು ಕೌಂಟರ್ ಕ್ಲೈಮ್ ಅಂತ ಅದ್ ಹೇಳಿ. ಈಗ ಅವ್ರ ಕೌಂಟರ್ ಕ್ಲೈಮ್ ಇದೆ, ಅದರಿಂದ ನಮ್ಮ ಅಪೀಲ್ ನಡಿಬೇಕು ಅಂತ ಎಲ್ಲರ ಅಪ್ಲಿಕೇಶನ್ ಅಲೋ ಮಾಡಿಸಿದ್ರಿ.
ಆಯ್ತು.
ಹೇಳಿ ಮುಂದಕ್ಕೆ. I read the papers. ನಿಮ್ಮ ಆಕ್ಷನ್ ಹೊಟ್ಟೋಯ್ತು. Your positive action has come to an end because of the death.
Yes,
Now his counter claim only have to argue. There is only one appeal. There is only one appeal. And there is no substantial question of law with regard to the counterclaim. Look at the substantial question of law which has been admitted.
I will submit.
Look at it, no? Kodamma order sheet. Read it. Where is the question of counterclaim being uh, questioned in this uh, substantial question of law? So, uh, no question would arise, therefore dismissed. ಅಷ್ಟೇನೇನೆ. ಅಷ್ಟೇ ಅಲ್ವಾ?
Come prepare tomorrow. At request relist tomorrow. ಅಷ್ಟೇ ಇರೋದು ನೋಡಿ, ಯಾವ್ದು ರೈಸ್ ಆಗಿಲ್ಲ ಕ್ವಶನ್. ಅವತ್ ನಾವು ವಜಾ ಮಾಡ್ತೀನಿ ಅಂದೆ ಕರೆಕ್ಟ್ ಆಗಿತ್ತು. ಪಾಪ ಅವ್ರು ರಾಜಗೋಪಾಲ್ ನೀವು ಹಿಂಸೆ ಹಿಂಸೆ ಮಾಡಿ ಕರ್ಕೊಂಬಂದ್ರಿ. No substantial question of law. Hmm Vijaya.
Serial number twenty-six, M N Vijaya.
Appear for appellant.
ಹಾ, ಹೇಳಿಮ್ಮ.
Defendants appeal, my lord.
Hmm where is Mister ಸಿದ್ದಪ್ಪನವ್ರು?
It's I.
ಇಲ್ಲಿದ್ರಲ್ಲ, B M Siddappa ಈಗ ಇಲ್ಲಿದ್ರು. ಪಾಸ್ ಓವರ್ ಮಾಡ್ಲಾ?
ಅವ್ರ ಆಫೀಸ್ಗೆ ಹೋಗಿರ್ತಾರೆ.
ಇಲ್ಲ, ಇದಾರೆ, ಇಲ್ಲೇ ಇದ್ರು. ಈಗ ಒಂದ್ ಹತ್ತು ನಿಮಿಷದ ಕೆಳಗಡೆ ನಾ ಸಾ ಇಲ್ಲೇ ಸಿದ್ದಪ್ಪನವ್ರು.
ಆಯ್ತು.
Pass over. S Srinivas, Veena Kumari, Maruti,
Twenty-seven.
Municipal commissioner ಅವ್ರ ಹೆಸರೇನು?
My lords, uh, I appear for uh, petition appellants, Your Honor, my lords.
Argue the matter.
My lords, uh, N O C wakalat have been filed on eighteenth, my lords. Uh, kindly short accommodation may be granted, my lords.
ಅದಕ್ಕೇನ್ ಮಾಡ್ಬೇಕು? ಎನ್ ಒ ಸಿ ವಕಾಲತ್ ಹಾಕಿದ್ರೆ ವಕೀಲ್ರೆ, Is there rule that I should grant the time?
Sir, on.
Mic mic on ಮಾಡ್ಕೊಳ್ಳಿ first.
I got the file yesterday itself, my lords.
So what? You should not have accepted.
I have, uh, <laughs> I have,
Look at the judge and accept.
I have just uh, asked some documents, my lords, uh, so that. Uh,
ಏನ್ ಡಾಕ್ಯುಮೆಂಟ್ರಿ ಅದು? ನಿಮ್ ಜಾಗನೇ ಅಲ್ಲ, ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸರ್ಕಾರನ ಕೇಳ್ಕೊಳ್ಳಿ.
yes, my lords, they have not challenged that uh, at, so, at all, and uh, the document.
Not necessary. My property. I have the decree.
No, my lords, my lords, uh, the documents which have been relayed, uh, P W one.
I have the decree, sir. I have the decree from the court.
Eh, yes, yes, my lords, the the uh, respondents which has been the document relied.
That is the document. ನಾಳೆ ಬಂದು ಹೇಳಿ ಅದೇನ್ ಹೇಳ್ತಿರೋ tomorrow.
Uh, that, yes, my lords.
Swami
Shri so and so submits that he has filed power. Srinivas Gopal submits that he has filed power for the ಆ
Swami fi final ಅಂತ ನಾಳೆಗೆ ಕಳಿಸ್ ಫೈನಲ್ ಅಂತ ನಾಳೆಗೆ ಹಾಕೊಳ್ಳಿ ಅಂತ.
ಆಯ್ತಮ್ಮ, ಈಗ ಅವ್ರು ಬಂದು ಒಬ್ರು ಲಾಯರ್ ನೆನ್ನೆ ತಾನೇ ಕೊಟ್ಟಿದ್ದಾರೆ ರೆಕಾರ್ಡ್ ನಮ್ಗೆ.
ಇನ್ನೊಂದು ಹಾಕಿ ಇನ್ನೊಂದ್ ಏನಾಗಿದೆ ಗೊತ್ತಾ ಸ್ವಾಮಿ, ಮೊನ್ನೆ ನೀವು ಆರ್ಡರ್ ಮಾಡಿರೋದು ಅಪ್ಡೇಟ್ ಆಯ್ತು ಸ್ವಾಮಿ.
ಆಯ್ತಮ್ಮ, ನೋಡೋಣ.
My lord, Monday, kindly have it on Monday, my lords.
Shri Srinivas Gopal, learned counsel for the
Tomorrow lordship ನಾಳೆ ನಾಳೆ.
tomorrow.